ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ನಾವು. ಏನಂದರೆ, ಬೆಳಗ್ಗೆ ಎದ್ದರೆ ಮನೆಗೆ ಎಲ್ಲರೂ ರಂಗೋಲಿ ಹಾಕ್ತೀರಾ? ಹಾಗೆಯೇ ಚಿಕ್ಕ ಮಕ್ಕಳಿರೋ ಕಡೆ ರಂಗೋಲಿ ಹಾಕಿದರೆ ಇಡೀ ಮನೆ ಎಲ್ಲ ಗಲೀಜು ಮಾಡಿಬಿಡ್ತಾರೆ. ರಂಗೋಲಿ ಹಿಟ್ಟನ್ನ ಹಾಕಿದರೆ ಆಟ ಆಡೋದು, ಒಳಗೆ ಬರೋದು, ಹೊರ್ಗೆ ಹೋಗೋದು ಮಾಡಿಬಿಟ್ಟು ಇಡೀ ಮನೆಗೆಲ್ಲ ಓಡಾಡೋಕ್ಕೆ ಆಗಲ್ಲ, ಆ ರೀತಿ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಒಳ್ಳೆ ಒಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ರಂಗೋಲಿ ಹಿಟ್ಟು ಹಾಕಿದ್ರೆ ಇಡೀ ಮನೆನೂ ಸಾರಿಸಿಟ್ಬಿಡ್ತಾರಲ್ವ, ಕೈ ಕಾಲಿಗೆಲ್ಲ ಸಿಗುತ್ತೆ ರೇತಿ ರೇತಿ ಥರ. ಅದಕ್ಕೇ ನೀವು ಏನು ಮಾಡಿ ಅಂದರೆ, ಹಳ್ಳಿ ಕಡೆ ಆದರೆ ಶೇಡಿ ಮಣ್ಣು ಸಿಗುತ್ತೆ, ಅದು ಒಂಥರ ವೈಟ್ ಮಣ್ಣು. ಆ ರೀತಿ ನಿಮ್ಗೆ ಸಿಕ್ಕಿಲ್ಲ ಅಂದರೆ ಸ್ವಲ್ಪ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ರಂಗೋಲಿ ಪೌಡ್ರನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸ್ಬಿಡಿ. ನಾನು ಮೊದಲೇ ತೋರಿಸಿದ್ನಲ್ಲ, ಅದು ಶೇಡಿ ಮಣ್ಣು. ನಿಮಗೆ ಆ ಮಣ್ಣು ಸಿಕ್ಕಿಲ್ಲ ಅಂದರೆ, ಶೇಡಿ ಮಣ್ಣೆ ಅಂದರೆ ಮೊದಲಿಂದನೂ ಹಳಬರು ಹೊಸ್ಲಿಗೆ ಹಾಕಕ್ಕಂತಲೇ ಅದನ್ನು ಬಳಸ್ತಾರೆ. ಅದಾಗಿಲ್ಲ ಅಂದರೆ ಗೋಧಿ ಹಿಟ್ಟನ್ನ ತೊಗೋಬೋದು ನೀವು. ಗೋಧಿ ಹಿಟ್ಟಿಗೆ ನೀವು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಈ ರೀತಿ ಹೊಸ್ಲಿಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳು ಕೂಡ ಅಷ್ಟೇ, ಅಕಸ್ಮಾತ್ ನಾವೂ ಅದ್ರ ಮೇಲೆ ಓಡಾಡಿದ್ರೂ ಒಳಗಡೆ ರೇತಿ ಥರ ಬಂದುಬಿಡುತ್ತಲ್ಲ, ಒಳಗಡೆ ಎಲ್ಲ ಗಲೀಜಾಗುತ್ತೆ, ಆ ಥರದ್ದು ಏನೂ ಇರಲ್ಲ. ಹಾಗೆಯೇ ಇದು ಡ್ರೈ ಆದಮೇಲೆ ತುಂಬಾ ಡಾರ್ಕಾಗಿ ವೈಟಾಗಿ ಬರುತ್ತೆ ನೋಡಿ. ನಿಮಗೆ ಕೆಲವೊಬ್ಬರಿಗೆ ರಂಗೋಲಿ ಹಾಕಕ್ಕೆ ಬರಲ್ಲ, ಹೆಂಗಪ್ಪ ರಂಗೋಲಿ ಹಾಕೋದು, ನಮ್ಗೆ ಹೊಸಬ್ರು ನಮ್ಗೆ ಬರಲ್ಲ ಅನ್ನೋರಿಗೆ ಸಿಂಪಲ್ಲಾಗಿ ಕೈಯಿಂದನೇ ಫ್ರೀ ಹ್ಯಾಂಡ್ ಗೊತ್ತಲ್ಲ ನಿಮಗೆ, ಯಾವ ರೀತಿ ಬೇಕಾದರೂ ಡಿಸೈನ್ ಮಾಡ್ಕೋಬೋದು. ಮತ್ತು ನೀವು ಹೆಂಗೆ ಹಾಕಿದ್ರೂ ಅಷ್ಟೇ ಡಾರ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅದು. ನಾನು ಅಷ್ಟೇ ಇವಾಗ ಜಸ್ಟ್ ಬಾಗಿಲಿಗೆ ಅಂದ್ಕೊಂಡು ಸಿಂಪಲ್ಲಾಗಿ ಈ ರೀತಿ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಇದೇ ಒಂದು ದೊಡ್ಡ ಕೆಲಸ ನಮಗೆ. ನೋಡಿ, ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೊಳ್ಳಿ.
ಅದು ಒಣಗೋಕ್ಕಿಂತ ಮೊದಲೇ ನೀಟಾಗಿ ಅರಿಶಿನ ಕುಂಕುಮನ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಕೆಲವೊಬ್ಬರು ಅಕ್ಕಿ ಹಿಟ್ಟಿಗೆ ನೀರು ಹಾಕಿ ಕೂಡ ಈ ರೀತಿ ಹಾಕ್ತಾರೆ. ತುಂಬ ಜನಕ್ಕೆ ಇವಾಗಿನ ಕಾಲದಲ್ಲಂತೂ ರಂಗೋಲಿ ಹಾಕೋಕ್ಕೆ ಕೆಲವೊಬ್ಬರಿಗೆ ಬರಲ್ಲ.
ಹಾಗೆ ನೋಡೋಣ, ಇನ್ನೊಂದೆರಡು ರಂಗೋಲಿ ಹಾಕಿ ತೋರಿಸ್ತೀನಿ ನಾನು.
ಅಂಥವ್ರು ನಾವು ಈ ರೀತಿಯಾಗಿ ಸಿಂಪಲ್ಲಾಗಿ ಚೆನ್ನಾಗಿ ಡಿಸೈನ್ ಹಾಕ್ಬೋದು.
ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಬಾಗಿಲಿಗೆ ಅರಿಶಿನ ಕುಂಕುಮನ ಇಡ್ತೀರಲ್ಲ, ಆವಾಗಲೂ ಅಷ್ಟೇ ಈ ಥರ ರಂಗೋಲಿ ಪೌಡರ್ ನಾವು ರೆಡಿ ಮಾಡ್ಕೊಂಡ್ವಲ್ಲ, ಅದನ್ನು ರೌಂಡಾಗಿ ಕಿಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಮಾಡೋದ್ರಿಂದ ನಾವು ಹೆಂಗೆ ಇಡ್ತೀವೋ ಅದೇ ರೀತಿ ಬೊಟ್ಟು ನೀಟಾಗಿ ಬರುತ್ತೆ.
ಮತ್ತು ರಂಗೋಲಿ ಹಿಟ್ಟಾದರೆ ಇಷ್ಟು ಲುಕ್ಕಾಗಿ ಬರಲ್ಲ. ಲುಕ್ ಅಂದರೆ ಪರ್ಫೆಕ್ಟಾಗಿ ರಂಗೋಲಿ ಹಾಕೋರ್ಗೆ ಮಾತ್ರ ರಂಗೋಲಿ ಹಿಟ್ಟು ಕರೆಕ್ಟ್ ಇರುತ್ತೆ ಅನ್ಕೋತೀನಿ ನಾನು. ಯಾಕಂದರೆ ಸ್ವಲ್ಪ ದಪ್ಪ ಸ್ವಲ್ಪ ಕಮ್ಮಿ ಹಿಟ್ಟನ್ನ ತೊಗೊಂಡು ಇದು ಮಾಡಿದ್ರೂ ಅದು ನೀಟಾಗಿ ಬರಲ್ಲ.
ನೋಡಿ, ಈ ಡಿಸೈನ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಆಯಿತಾ?
ಇದ್ದಕ್ಕಿದ್ದ ಹಾಗೆ ಈ ಥರ ಟಿಪ್ಸ್
ಸಣ್ಣದಾಗಿ
ಯಾವಾಗಲೂ ಇದೇ
ಕೊಡ್ತಿದ್ದಾರೆ
ಹಾಕಬೇಕು,
ಕೇಳ್ತಾರೆ
ಕೇಳ್ತಾರೆ
ಆವಾಗ ಎಷ್ಟು ಚೆನ್ನಾಗಿ ಬರುತ್ತೆ.
ಮಾಡ್ಕೋಬೇಡಿ. ಇದು ಸಿಂಪಲ್ ಆಗಿ ಕೆಲವೊಬ್ಬರಿಗೆ ರಂಗೋಲಿ ಹಾಕಕ್ಕೆ ಬರಲ್ಲ ಅನ್ನೋರಿಗೆ ಯೂಸ್ ಆಗ್ಬಹುದು ಅಂದ್ಕೊಂಡು ನಾನು ಈ ಟಿಪ್ಸ್ನ ತೋರಿಸ್ತಾ ಇದ್ದೀನಿ.
ನಮಗೆ ರಂಗೋಲಿ ಹಾಕೋಕ್ಕೆ ಬರಲ್ಲ ಅನ್ನೋರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಹಾಗೆ ಹೊಸ್ಲಿಗೂ ಕೂಡ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ.
ಹಾಗೆ ಇನ್ನೊಂದು ಸಿಂಪಲ್ ರಂಗೋಲಿನ ಇನ್ನೊಂದು ಡಿಸೈನ್ ಯಾವ ರೀತಿ ಹಾಕ್ಬೋದು ಅಂತ ನಾನು ಲೈನ್ ಹಾಕ್ಕೊಂಡು ಈ ರೀತಿ ಡೆಕೋರೇಷನ್ ಮಾಡ್ಕೊಳ್ಳಿ ನೀವು.
ಡಿಸೈನ್ನ ತೋರಿಸ್ತೀನಿ. ಇದು ಹಸಿ ಇದ್ದಾಗಲೇ ಕುಂಕುಮ ಬಾಗಿಲಿಗೆ ಅರಿಶಿನ ಕುಂಕುಮ ಮಾಡೇ ಮಾಡ್ತೀರಲ್ಲ, ಕುಂಕುಮ ಮೆತ್ತಲ್ಲ, ಕುಂಕುಮ ಅಂಟ್ಕೊಳ್ಳಲ್ಲ, ಅರಿಶಿನ ಅಂಟ್ಕೊಳ್ಳಲ್ಲ ಅನ್ನೋರು ಈ ರೀತಿ ನೀವು
ಇದು ಕೊನೆಗೆ ಒಣಗಿದ ಮೇಲೆ ಎಷ್ಟು ಡಾರ್ಕಾಗಿ ಕಾಣುತ್ತೆ ಅಂತ ಲಾಸ್ಟಲ್ಲಿ ನಾನೊಂದು ಕಾಲು ಗಂಟೆ ಬಿಟ್ಟು ಮತ್ತೆ ಬೇರೆ ವಿಡಿಯೋ ಮಾಡ್ತೀನಿ, ಎಂಡಲ್ಲಿ ವಿಡಿಯೋ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೂ ಗೊತ್ತಾಗುತ್ತೆ, ಹಾಗೆ ಇಷ್ಟನೂ ಕೂಡ ಆಗುತ್ತೆ. ನೋಡಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ ಮಾಡ್ಕೊಳ್ಳಿ. ನಾನು ಸಿಂಪಲಾಗಿ ಫ್ರೀ ಹ್ಯಾಂಡ್ ಸಿಂಪಲಾಗಿ ಹಾಕ್ತಾಯಿದ್ದೀನಿ ನಾನು. ನಿಮಗೆ ತೋರ್ಸೋಕ್ಕೋಸ್ಕರ ಯಾವ ರೀತಿ ಬರುತ್ತೆ ಈ ಗೋಧಿ ಹಿಟ್ಟು ಬಳಸೋದ್ರಿಂದ ಅನ್ನೋಕ್ಕೋಸ್ಕರ ನಾನು ಜಸ್ಟ್ ಹಾಕಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಲುಕ್ಕಾಗಿರುತ್ತೆ. ಈ ರೀತಿ ಹಾಕಿದ್ರೆ ನಿಮಗೆ ಓಡಾಡುವಾಗಲೂ ಅಷ್ಟೇ ಕಾಲಿಗೆ ಅಂಟ್ಕೊಂಡು ಒಳಗಡೆ ಎಲ್ಲ ಕಾಲಿಗೆ ಮೆತ್ಕೊಂಡ್ರೆ ಎಷ್ಟು ರೇತಿ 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 ಥರ ಸಿಗ್ತಾ ಇರುತ್ತಲ್ಲ, ಆ ರೀತಿ ಆಗಲ್ಲ ಇದು ಹಾಕೋದ್ರಿಂದ. ಮತ್ತು ತುಂಬಾ ನೀಟಾಗಿರುತ್ತೆ ಆಚೆ ಹೊಸ್ಲು. ರಂಗೋಲಿ ಹಿಟ್ಟು ಹಾಕಲೇಬೇಕು ಅಂದರೆ ನೀವು ಹಾಕ್ಬೋದು. ಅದೇ ರೀತಿ ಬಾಗಿಲಿಗೆ ನೀಟಾಗಿ ಇದನ್ನೇ ಕೂಡ ಹಾಕ್ಬೋದು. ಓಕೆನಾ? ಲಾಸ್ಟಲ್ಲಿ ಇಷ್ಟು ಆದಮೇಲೆ ನಾನು ಸ್ವಲ್ಪ ಸ್ಪೀಡಾಗಿ ತೋರಿಸ್ತೀನಿ. ಇಷ್ಟು ಆದಮೇಲೆ ಎಂಡಲ್ಲಿ ಅದು ಎಷ್ಟು ಡಾರ್ಕಾಗಿ ಬರುತ್ತೆ ಅಂತ ನೀವೇ ನೋಡಿ. ಸಿಂಪಲ್ಲಾಗಿ ನಿಮಗೆ ಯಾವ ಡಿಸೈನ್ ಬೇಕೋ ಅದನ್ನು ಹಾಕಿ ನಾನು ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದು ಒಣಗಿದ ಮೇಲೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಒಂದು ಕಾಲು ಗಂಟೆ ಬಿಟ್ಟು ಮತ್ತೆ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಕಾಲು ಗಂಟೆ ಆದರೂ ಬೇಕು ಒಣಗೋಕ್ಕೆ. ಒಣಗಿದ ಮೇಲೆ ಮಾತ್ರ ತುಂಬ ಅಟ್ರ್ಯಾಕ್ಟಾಗಿ ಕಾಣಿಸುತ್ತೆ. ಓಕೆನಾ? ನೋಡಿ, ಸಿಂಪಲ್ಲಾಗಿ ನಾನು ಜಸ್ಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ಅದೇ ನಾವು ರಂಗೋಲಿ ಹಿಟ್ಟಲ್ಲಿ ಹಾಕಬೇಕು ಅಂದರೆ ತುಂಬಾ ಇದು ಹರಡ್ಕೊಂಬಿಡುತ್ತೆ. ಬಟ್ ರಂಗೋಲಿ ಹಿಟ್ಟಿಂದ ಹಾಕ್ಬೋದು. ನಾನು ಯಾಕೆ ಇದನ್ನು ಯೂಸ್ ಮಾಡ್ತಿದ್ದೀನಿ ಅಂತ ಸದ್ಯಕ್ಕೆ ಯಾಕೆ ಅಂದರೆ, ನಾನು ರಂಗೋಲಿ ಹಾಕ್ತಿದ್ದಂಗೆ ನನ್ನ ಮಗ ಬಂದುಬಿಡ್ತಾನೆ. ಬಂದುಬಿಟ್ಟು ಎಲ್ಲ ಅದ್ರ ಮೇಲೆ ಕೂತು ಆಟ ಆಡಿ ಎಲ್ಲ ಹೊಸ್ಲು ತೊಳೆದಿದ್ದಾರೋ ಮನೇಲಿ ಯಾರು ಇದ್ದಾರೋ ಇಲ್ಲವೋ ಅನ್ನಬೇಕು, ಅಷ್ಟು ಗಲೀಜು ಮಾಡಿಬಿಡ್ತಾನೆ. ಅದಕ್ಕೋಸ್ಕರ ನಾನು ಒಂದು ತುಂಬ 4-5 ತಿಂಗಳಿಂದ ಇದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಇದು ಸ್ವಲ್ಪ ಹಸಿ ಇದ್ದಾಗಲೇ ಅರಿಶಿನ ಕುಂಕುಮ ಹಚ್ಚೋದ್ರಿಂದ ಹೆಂಗೆ ಅಂಟತ್ತೆ ಅಂತ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಅಂಟ್ಕೋತಾ ಇದೆ. ಓಕೆ, ಇದು ಇವಾಗ ಒಣಗಿದೆ. ಒಣಗಿದ ಮೇಲೆ ಎಷ್ಟು ಲುಕ್ಕಾಗಿ ಕಾಣಿಸುತ್ತೆ ಹೊಸ್ಲು. ಇದಕ್ಕೆ ಒಂದು ಸ್ವಲ್ಪ ನೀವು ಹೂವು ಹಾಕ್ಬಿಟ್ಟು ಡೆಕೋರೇಷನ್ ಮಾಡಿಬಿಟ್ರೆ ವಾವ್, ಎಷ್ಟು ಸೂಪರ್ ಅನ್ನಬೇಕು, ಹಂಗೆ ಕಾಣಿಸುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ, ಹಾಗೆ ಯೂಸ್ಫುಲ್ ಕೂಡ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಪ್ಲೀಸ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ನೋಡಿಕೊಂಡು ವೀಡಿಯೋಸ್ ಮಾಡಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡಿ.
ಇನ್ನು ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
ಈಗ ನೀನು ನಿಮ್ಮ ಅಕ್ಕರ ಜೊತೆನೂ ಬರ್ತೀಯ, ಇಲ್ಲ ನಮ್ಮನ್ನು ಬಿಟ್ಬಿಟ್ಟು.
ಮತ್ತೆ ಹೊಸ ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ.
ಮಂಜಣ್ಣ ಯಾರೋ ಬೇಕು ಅಂತ ಹೇಳೋರಂತಲ್ಲ.
ಅಲ್ಲಿ ತನಕ ನಿಮಗೆಲ್ಲ ಬೈ ಬಾಯ್, ಟೇಕ್ ಕೇರ್.
ಆಮೇಲೆ ಅಂದರೆ
ಸಿಂಪಲ್ಲಾಗಿ ಹೊಸ್ಲಿಗೆ ಈ ರೀತಿಯೂ ನೀವು ಡೆಕೋರೇಷನ್ ಮಾಡ್ಬೋದು.
ಹಾಂ,
ಬಾಯ್ ಬಾಯ್.
ಮತ್ತೆ ಈಗ ಹೆಂಗೆ ಮತ್ತೆ ಹೆಂಗೆ ಮಾಡ್ತೀವಿ ಮತ್ತೆ ಈಗ? ಈಗ ನೀನು ನಿಮ್ಮ ಅಕ್ಕ.